ಏನದ?
ಹೇ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ನಾನೀಗ ಬೆಳಿಗ್ಗೆಯಿಂದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಆಟ ಆಡ್ತಾಯಿದ್ದ ಚಿಂಟು. ಇತ್ತೀಚೆಗೆ ವೀಡಿಯೋ ಮಾಡೋದು ತುಂಬ ಕಡಿಮೆ ಆಗೋಗ್ಬಿಟ್ಟಿದೆ. ಯಾಕಂದರೆ ವೀಡಿಯೋ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡಲಿಕ್ಕೆ ನನಗೆ ತುಂಬ ಕಷ್ಟ ಆಗ್ತುಂಟು. ಇನ್ಮೇಲೆ ವೀಡಿಯೋಸ್ನ ಮಾಡ್ತೀನಿ. So welcome back to our channel.
ಮಾಡ್ಬಾರ್ದಂಗ ಅಪ್ಪಾಜಿ, ಮಾಡಬಾರ್ದು. ಬಾ ಇಲ್ಲಿ, ಬಾ ಬಾ, ಆಯಾಗುತ್ತೆ ನೋಡು, ಬಾ. ನಾ ಹೇಳಿದ್ಮೇಲೆ ಆಯಾಗುತ್ತಂತ. ನಾ ಹೇಳ್ಕೊಟ್ಟದಂಗೆ ಹೇಳ್ಬೇಕು. ಇಲ್ಲಿ ನೋಡು, ನಾನು ನಾನು ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡದ, ಇಲ್ಲಿ ನೋಡು, ಕುಂದ್ರಬೇಕು, ಕೆಳಗೆ ಕುಂದ್ರಬೇಕು.
ಸೊ ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ತುಂಬಾ ಸುಲಭವಾಗಿರೋದು veg dum biryani ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ ಇದೆ, ಹಾಗೆ ಬ ತುಂಬ ಐಟಮ್ಸ್ ಕೂಡ ಏನು ಬೇಡ. ಈ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಲ್ಲಿ ಹೇಗೆ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತಲೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸೊ ಫಸ್ಟಿಗೆ ನಾನಿಲ್ಲಿ ಎರಡು ಗ್ಲಾಸು ಸೋನಾ ಮಸೂರಿ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೀಗ ಒಂದು ಪಲಾವ್ ಎಲೆ, ಹಾಗೆ ಏಲಕ್ಕಿ, ಚಕ್ಕೆ ಇವೆರಡು ಎಲ್ಲನೂ ಹಾಕಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ನಾವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೂ ಪರವಾಗಿಲ್ಲ. ಇದನ್ನು ಸ್ವಲ್ಪ ನೀರನ್ನು ಲಾಸ್ಟಿಗೆ ಬಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಅನ್ನ ಫುಲ್ ಆಗಿರಬಾರ್ದು, ಸ್ವಲ್ಪ ಗಂಡು ಗಂಡಿರಬೇಕು. ಹಾಗಾದರೆ ವಾಪಸ್ ದಮ್ ಕಟ್ಟಬೇಕಲ್ವ, ಆವಾಗ ಸರಿ ಹೋಗುತ್ತೆ. ಆ ಕಡೆ ರೈಸ್ ಆಗೋಷ್ಟ್ರೊಳಗಡೆನೆ ತರಕಾರಿ ಏನೇನು ಬೇಕು ಎಲ್ಲನೂ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಿರಿಯಾನಿ ಅಂದ ತಕ್ಷಣ ಮೊಟ್ಟೆ ಬಿರಿಯಾನಿ, ಚಿಕನ್ ಬಿರಿಯಾನಿ ಏನೇನೋ ಇರುತ್ತೆ. ಬಟ್ ನಾನಿಲ್ಲಿ ಇವತ್ತು ಫಾರ್ the first time ಆಲೂ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಅಂದರೆ ಆಲೂಗಡ್ಡೆನ ಬಳಸಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಲ್ಲದರಲ್ಲೂ ಬಿರಿಯಾನಿದಲ್ಲಿ ಮೊಟ್ಟೆ ಕಾಣುತ್ತೆ, ಚಿಕನ್ ಪೀಸ್ಗಳೆಲ್ಲ ಕಾಣ್ತಿರುತ್ತೆ. ಹಾಗಾಗಿ ಇದರಲ್ಲೂ ಏನಾದರೂ ಡಿಫ್ರೆಂಟಾಗಿ ಕಾಣಬೇಕು ಅಂತ ನಾನಿಲ್ಲಿ ಆಲೂಗಡ್ಡೆನ ಚೆನ್ನಾಗಿ ಮೇಲೆ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕ್ಯೂಬ್ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕ್ಯೂಬ್ ಥರ ಕಟ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಕಡೆ ಬ್ರೌನ್ ಈರುಳ್ಳಿ ಕೂಡ ಬೇಕಲ್ವ ಅದಕ್ಕೆ ಏನು ಡೆಕೋರೇಷನ್ ಮಾಡೋದಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಈರುಳ್ಳಿನ ಒಂದು ಎರಡು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಟೊಮೆಟೊ ಕೂಡ ಬೇಕು, ಟೊಮೆಟೊ ಕೂಡ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಚಿಂಟುನ ನೋಡ್ತಾ ಇರ್ಬೋದು, ಅವನು ಯಾವಾಗಲೂ ಇದೇ ಥರ ನಾನು ಅಡುಗೆ ಮಾಡಬೇಕಾದ್ರೆ ಇದೇ ಥರ ಬಂದು ನಿಂತ್ಕೊಂಡು ಅಲ್ಲಿ ಏನೇನು ಸಿಗುತ್ತೆ ಎಲ್ಲ ಕೈಯಿಂದ ಎಳಿತಿರ್ತಾನೆ. ಅವನ ಅಪ್ಪ ಇದ್ದರೂ ಕೂಡ ಅಲ್ಲಿ ಆಟ ಆಡ್ಲಿಕ್ಕೆ ಹೋಗಲ್ಲ, ಅವನು ಯಾವಾಗಲೂ ನಾನು ಒಳಗಡೆ ಬಂದರೆ ನನ್ನೊಟ್ಟಿಗೆ ಬಂದೇ ಬರ್ತಾನೆ. ಹಾಗಾಗಿ ನಾನು ಅರ್ಧ ಕಿಚನಲ್ಲಿ ಅರ್ಧ ಕಿಚ್ ಅರ್ಧ ಭಾಗವನ್ನು ಚಿಂಟುನೇ ಇಟ್ಕೊಂಡ್ಬಿಟ್ಟಿದ್ದಾನೆ. ಯಾಕಂದರೆ ನಾನು ಅಲ್ಲಿ ಇಡಲಿಕ್ಕೆ ಆಗಲ್ಲ, ಏನಿಟ್ಟರು ಅವನು ಅದನ್ನು ತಗೊಳ್ತಾನೆ ಇರ್ತಾನೆ. ಏನಾದರೂ ಚಾಕು ಆಗಿರ್ಬೋದು, ಏನಾದರೂ ತಗೊಳ್ತಾನೆ ಇರ್ತಾನೆ. ಹಾಗಾಗಿ ಫುಲ್ ನಾನು ಗೋಡೆಗೆ ಹತ್ತಿರವಾಗಿ ಎಲ್ಲ ಇಟ್ಕೊಳ್ಬೇಕಾಗುತ್ತೆ. ಈಗ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಸೊ ನಾನಿಲ್ಲಿ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸಪ್ರೇಟು ಒಂದು ಸಪ್ರೇಟು. ಹಾಗೆ ಒಂದು ಎರಡು ಟೊಮೆಟೊ ಮತ್ತು ಆಲೂಗಡ್ಡೆ, ಆಮೇಲೆ ಒಂದು ಪ್ಯಾಕೆಟ್ ಮೊಸರು. ಅಷ್ಟೇನು ಹೋಗಲ್ಲ, ಸ್ವಲ್ಪ ಹಾಕೋದು ಮಾತ್ರ. ಇಲ್ಲಿ ಬ್ರೌನ್ ಈರುಳ್ಳಿಗೆ ನಾನಿಲ್ಲಿ ಈ ಥರ ಬಿಡಿಸಿ ಬಿಡಿಸಿ ಇಟ್ಕೊಳ್ಬೇಕಾಗುತ್ತೆ ಈರುಳ್ಳಿನ. ಈ ಕಡೆ ಇನ್ನೊಂದು ಸಣ್ಣ ಗ್ಲಾಸಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದಕ್ಕೆ ಅರ್ಶಿಣ ಪುಡಿನ ಹಾಕಿ, ಸ್ವಲ್ಪ ಜಾಸ್ತಿ ಅರ್ಶಿಣ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಈ ಕಡೆ ಅನ್ನ ಕೂಡ ಆಗಿದೆ, ಇನ್ನೂ ಸ್ವಲ್ಪ ನೀರಿದೆ. ಇವಾಗಲೇ ನಾನು ಅದನ್ನು ನೀರನ್ನೆಲ್ಲ ತೆಕ್ಕೊಳ್ಬಿಡ್ತಾ ಇದ್ದೀನಿ. ಅನ್ನನ ಸರಿಯಾಗಿ ಎಲ್ಲ ನೀರನ್ನು ಕ್ಲೀನಾಗಿ ಬಸ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲನೂ ನೀರನ್ನ ಬಸ್ಕೊಂಡಾದ್ಮೇಲೆ ಈಗ ಅದನ್ನು ಮುಚ್ಚಳನ ತೆಗೆದು ನಾನು ಅದನ್ನು ಆರಲಿಕ್ಕೆ ಬಿಡ್ತಾ ಇದ್ದೀನಿ. ಎಲ್ಲನೂ ತಣ್ಣಗಾಗಲಿ, ಅಂದರೆ ಉದುರುದ್ರಾಗಿ ಚೆನ್ನಾಗಿರುತ್ತೆ ಅಂತ. ನೋಡಲಿಕ್ಕೆ ತುಂಬ ಅನ್ನಿಸ್ಬೋದು, ಆದರೆ ಏನಿಲ್ಲ, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗನೆ ಆಗೋಗ್ಬಿಡುತ್ತೆ. ಈಗೊಂದು ಪಾತ್ರೆಗೆ ಎಣ್ಣೆನ ಹಾಕ್ಕೊಂಡು ಬಿಸಿ ಆದಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರುವ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಈ ಥರ ಬಿಡಿಸಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಬ್ರೌನ್ ಆಗೋ ತನಕ ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಅದೇ ಎಣ್ಣೆಗೆ ನಾನಿಲ್ಲಿ ಆಲೂಗಡ್ಡೆನ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪು ಖಾರನ ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಕಾ ಚಾಕುನ ಚುಚ್ಚಿ ನೋಡಿದಾಗ ಅದು ಫುಲ್ ಸಾಫ್ಟ್ ಆಗಿರಬೇಕು ಒಳಗಡೆ, ಹಾಗೆ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಅದೇ ಎಣ್ಣೆಗೆ ಜೀರಿಗೆ, ಸಾಸಿವೆ ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಂದಾಗ ಟೊಮೆಟೊನೂ ಕೂಡ ಹಾಕ್ಕೊಂಡು ಟೊಮೆಟೊ ಸಾಫ್ಟ್ ಆಗೋ ತನಕ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಕ ರುಚಿಗೆ ಎಷ್ಟು ಬೇಕಷ್ಟು ಖಾರ, ಉಪ್ಪು, ಹಾಗೆ ಸಾಂಬಾರು ಮಸಾಲ ಮತ್ತು ಮೊಟ್ಟೆ ಮಸಾಲಾನ ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಎಣ್ಣೆ ಬಿಟ್ಕೊಳ್ಬೇಕು, ಆ ರೀತಿಯಾಗಿ ಇನ್ನು ತುಂಬ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಈಗ ನಾನು ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಫುಲ್ಲು ಸಾಫ್ಟ್ ಆಗಿದ ಮೇಲೆ ಈಗ ಲಾಸ್ಟಿಗೆ ಒಂದು ಮೊಸರನ್ನ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಇನ್ನೊಮ್ಮೆ ಮೊಸರು ಹಸಿ ವಾಸನೆ ಎಲ್ಲ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೊಂಡಾದಮೇಲೆ ಲಾಸ್ಟಿಗೆ ಇದೊಂದು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಆಲೂಗಡ್ಡೆನ ಕೂಡ ನಾನು ಸೇರಿಸ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದರಲ್ಲಿ ಅರ್ಧ ಗೊಜ್ಜನ್ನ ನಾನು ಆಲ್ರೆಡಿ ತೆಗೆದು ಇಟ್ಕೊಂಡಿದ್ದೀನಿ, ಬಟ್ ಅದು ವೀಡಿಯೋ ಸ್ಕಿಪ್ಪಾಗಿ ಹೋಗ್ಬಿಟ್ಟಿದೆ. ಅರ್ಧ ಗೊಜ್ಜನ್ನ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಫುಲ್ ಸ್ಪ್ರೆಡ್ ಮಾಡಿ, ಈಗ ಅನ್ನ ನೋಡ್ಬೋದು ನೀವು, ಫುಲ್ ಉದುರುದ್ರಾಗಿದೆ. ಅದನ್ನು ಮುಚ್ಚಳನ ತೆಗೆದಿದ್ನಲ್ಲ, ಈಗ ಅರ್ಧ ಅನ್ನನ ನಾನು ಅದಕ್ಕೆ ಫುಲ್ಲು ನೀಟಾಗಿ ಸ್ಪ್ರೆಡ್ ಮಾಡಿ ಹಾಕ್ತಾಯಿದ್ದೀನಿ. ಅನ್ನದ ಮೇಲೆ ಅರ್ಶಿನ ಪುಡಿ ನೀರನ್ನು ಹಾಕ್ಕೊಂಡು ಅದ್ರ ಮೇಲೆ ವಾಪಸ್ ನಾನಿಲ್ಲಿ ಗೊಜ್ಜನ್ನ ಹಾಕ್ಕೊಳ್ತಾ ಇದ್ದೀನಿ. ಫುಲ್ ಗೊಜ್ಜನ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡಿ ವಾಪಸ್ ಅದ್ರ ಮೇಲೆ ಉಳಿದಿರೋ ಅನ್ನನೆಲ್ಲನೂ ಹಾಕ್ಕೊಂಡು ಮತ್ತೆ ಅನ್ನದ ಮೇಲೆ ನಾನಿಲ್ಲಿ ಅರ್ಶಿನ ಪುಡಿ ನೀರನ್ನು ಹಾಕ್ಕೊಂಡು ಅದ್ರ ಮೇಲೆ ಬ್ರೌನ್ ಆನಿಯನ್ನ ಡೆಕೋರೇಟ್ ಮಾಡಿ ಅದಕ್ಕೆ ಸ್ವಲ್ಪ ಸುತ್ತು ನೀರನ್ನು ಹಾಕ್ಕೊಂಡು ಒಂದು ಪ್ಲೇಟ್ನ ಗಟ್ಟಿಯಾಗಿ ಮುಚ್ಚಿ ಅದ್ರ ಮೇಲೆ ಒಂದು ಭಾರದ ವಸ್ತುವನ್ನು ಇಟ್ಟು ಲೋ ಫ್ಲೇಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಮುಗ್ದೇ ಹೋಯಿತು, ರೆಡಿನೇ ಆಗೋಗ್ಬಿಡುತ್ತೆ. ಹೇಳಬೇಕಂದ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಹಾಗೆ ಇದೇ ರೀತಿ ಬೇರೆ ಯಾವುದಾದ್ರೂ ರೆಸಿಪೀಸ್ನ ನಮಗೆ ಸಜೆಸ್ಟ್ ಮಾಡಿ, ನಾನು ಕೂಡ ಅದೇ ರೀತಿ ಅಡುಗೆನೆಲ್ಲ ಮಾಡಿ ರೆಸಿಪೀಸ್ನ ಶೇರ್ ಮಾಡ್ಕೊಳ್ತೀನಿ.
Six hours later.
ಇನ್ನು ಸಾಯಂಕಾಲ ಆಗ್ತಿದ್ದಂತೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಮಳೆ ನಿಂತಿತ್ತು ಅಂತ ಹೇಳಿ ಹೊರಗಡೆ ಹೋಗೋಣ ಅಂತ ಚಿಂಟುನ ರೆಡಿ ಮಾಡಿ ಕರ್ಕೊಂಡು ಹೋಗಿದ್ದೆ. ಅವನು ತುಂಬ ದಿವಸ ಆದಮೇಲೆ ಹೊರಗಡೆ ಬಂದಿದ್ದಾನೆ, ಅದಕ್ಕೆ ತುಂಬ ಖುಷಿಯಾಗಿ ಓಡಾಡ್ತಾ ಇದ್ದಾನೆ. ಚಿಂಟು, ಏ ಚಿಂಟು, ಇಲ್ಲಿ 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 ನೋಡು, ಬಾ, ಮಳೆ ಬಂತು ಬಾ. ಬಾ, ಎಷ್ಟು ಮೋಡಾಗಿದೆ ನೋಡಿ. ಬಾ ಮನೆಗೆ ಹೋಗು ಬಾ, ಮಳೆ ಬಂತು ಬಾರೋ. ಮಳೆ ಬರ್ತಾ ಉಂಟು, ಹಾಗೆ ಈಗ ಮೇಲೆಲ್ಲ ಮನೆಗೆ ಹೋಗುವ ಅಂತ ಹೋಗ್ತಾ ಇದ್ದೇವೆ. ಇನ್ನೊಂದು ಸ್ವಲ್ಪ ಮೇಲೆ ಕರ್ಕೊಂಡು ಆಟ ಆಡುವ ಅಂತ ಬಂದರೆ ಮಳೆ. ಮೇಲೆಲ್ಲ ಹೋಗಿ ಬಂದ್ವಿ, ಅಲ್ಲಿಂದ ಬರ್ತಾನೆ ಇಲ್ಲ, ಅಲ್ಲೇ ಆಟ ಆಡಬೇಕು ಅಂತ ಚಿಂಟು ಹಠ ಮಾಡ್ತಾ ಇದ್ದ. ಹಾಗಾಗಿ ಎತ್ಕೊಂಡು ಬಂದೆ ಅವನನ್ನು. ಇಲ್ಲಾಂದರೆ ಯಾವಾಗಲೂ ನಡ್ಕೊಂಡು ಬರ್ತಿದ್ದ, ಮೆಟ್ಲನ್ನು ನಾನೇ ಇಳಿಸಿಕೊಂಡು ಬರ್ತಿದ್ದೆ. ಹೊರಗಡೆ ಹೋಗಿ ಇಪ್ಪತ್ತು ನಿಮಿಷ ಆಗಿರಲಿಲ್ಲ, ಆಲ್ರೆಡಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿತ್ತು, ಮೋಡ ಆಗಿ. ಹಾಗಾಗಿ ಬೇಗ ವಾಪಸ್ ಬಂದ್ವಿ. ನಾವು ದಿನ ಆಟ ಆಡ್ತಾ ಇರ್ತೇವೆ. ಓಂ ಓಂ ಹೇಳು, ಓಂ ಓಂ ಹೇಳು, ಓಂ ಹ್ಮ್ ಓಂ.
ಚಿಂಟು, ಇದ್ರ ಕಣ್ಣೆಲ್ಲಿದೆ ಪೂಜೆ? ಕಣ್ಣು ಎಲ್ಲ ನನ್ನ ಕೈಗೆ ಎತ್ತಿ ಕೊಡು, ನನ್ನ ಕೈಗೆ ಎತ್ತಿ ಕೊಡು ಎಲ್ಲ, ನನ್ನ ಕೈ ಕೊಡು. ಹ್ಞೂ ಕೊಡು, ಎಲ್ಲ ಕೊಡು. ಹ್ಞೂ ಅದು ಕೊಡು, ಅದು ಅಲ್ಲೈತೆ ನೋಡಿ ಇನ್ನೊಂದು ಕೊಡು. ಹ್ಞೂ. ಮಳೆ ಜಾಸ್ತಿ ಇರೋದ್ರಿಂದ ಸಂಜೆ ಆದ ತಕ್ಷಣ ಸೊಳ್ಳೆಗಳು ಹೇಗಿರುತ್ತೆ ಅಂದರೆ ಒಂದೊಂದು ನೊಣ ಥರ ಇರುತ್ತೆ, ತುಂಬ ಬಂದಿರುತ್ತೆ. ಹಾಗಾಗಿ ಎಲ್ಲ ಸೊಳ್ಳೆ ಮೇಲೆ ತೀರಿಸ್ಕೊಳ್ಬೇಕಾಗಿರೋ ಸಿಟ್ಟನ್ನ ಒಂದೇ ಸೊಳ್ಳೆ ಮೇಲೆ ತೀರಿಸ್ಕೊಂಡಿದ್ದೀನಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸೊ ಇದಿಷ್ಟು ಇವತ್ತಿನ ವ್ಲಾಗು. ಈ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಅದು ಲಾಸ್ಟಿಗೆ ಸತ್ತೋಯ್ತು ಸೊಳ್ಳೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡಿ. ವೀಡಿಯೋಸ್ ನೋಡ್ತೀರಾ, ಏನು ಕಮೆಂಟ್ ಹಾಕಲ್ಲ, ಹಾಗೆ ಒಂದು comment hockey. Thank you for watching. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.